ಬಾಕಿ ಇರುವ ವೇತನ ಪಾವತಿಗಾಗಿ ಆಗ್ರಹಿಸಿ ಇಂದು ಮಹಾನಗರ ಪಾಲಿಕೆಯ ಪೌರಕಾರ್ಮಿಕರು ಮಹಾನಗರ ಪಾಲಿಕೆ ಆವರಣದಲ್ಲಿ ಪ್ರತಿಭಟನೆ ನಡೆಸಿದರು. Kalaburgiಯ ಮಹಾನಗರ ಪಾಲಿಕೆ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ ಪೌರಕಾರ್ಮಿಕರು, Kalaburgi ಮಹಾನಗರ ಪಾಲಿಕೆಯಲ್ಲಿ ಸುಮಾರು ವರ್ಷಗಳಿಂದ ಕಾರ್ಮಿಕರಾಗಿ ಸೇವೆ ಸಲ್ಲಿಸುತ್ತಾ 1500ಕ್ಕಿಂತ ಹೆಚ್ಚು ಜನರು ಸೇವೆ ಸಲ್ಲಿಸುತ್ತಿದ್ದು, ಡ್ರೈವರ್, ಲೋಡರ್, ಕ್ಲೀನರ್ಸ್ ಇವರುಗಳದ್ದು ಮಹಾನಗರ ಪಾಲಿಕೆ ಅಧಿಕಾರಿಗಳು 5 ತಿಂಗಳ ಬಾಕಿ ವೇತನ ಇಟ್ಟುಕೊಂಡಿದ್ದು, ಇನ್ನೂವರೆಗೂ ಸಹ ಬಾಕಿ ವೇತನ ಪಾವತಿ ಮಾಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಏನೇ ಬರಲಿ ಪೌರ ಕಾರ್ಮಿಕರ ಹೋರಾಟಕ್ಕೆ 5 ತಿಂಗಳು ಸಂಬಳ ಕೊಡಲಾರ್ದಂತ ನಾಲ್ಕು ಕಮಿಷನರ್ಗೆ ಏತಕ್ಕಾಗಿ ಹೋರಾಟ, ಯಾತರ ಸಲುವಾಗಿ ಹೋರಾಟ?
ಬೇಕೇ ಬೇಕು. ಪಗಾರ ಸಲುವಾಗಿ ಹೋರಾಟ.
ಬೇಕೇ ಬೇಕು, ಬೇಕು ಬೇಕು ಬೇಕು. ಅವಾಜ್ ಅವಾಜ್ ಏತಕ್ಕಾಗಿ
ನಾವು Kalaburgi ಮಹಾನಗರ ಪಾಲಿಕೆಯಲ್ಲಿ ಸುಮಾರು ವರ್ಷಗಳಿಂದ ಪೌರ ಕಾರ್ಮಿಕರು ಮತ್ತು ಡ್ರೈವರ್ಸ್ಗಳು ಮತ್ತು ಲೋಡರ್ಸ್ಗಳು ಮತ್ತು ಕ್ಲೀನರ್ಸ್ಗಳು ಸುಮಾರು ವರ್ಷ 20-25 ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಬಂದಿರ್ತೇವೆ. ಆದರೆ ನಮಗೆ ಯಾವಾಗ ಸಂಬಳ ಕೇಳ್ತೀವಿ ಅವಾಗ ಸ್ಟ್ರೈಕ್ ಮಾಡಬೇಕು, ಸಂಬಳ ತಗೋಬೇಕು ಅಂತ ಒಂದು ನಿಮಿತ್ತವಾಗಿದೆ. ಯಾಕಂದರೆ ಮಗು ಅತ್ತಗೆ ತಾಯಿ ಹಾಲು ಕುಡಿಸ್ತಾಳಂತ, ಆದ್ರೆ ನಾವು ಅತ್ತಗೆ ಮಾತ್ರ ಇವ್ರ ಪಗಾರ ಕೊಡಬೇಕು. ಅಲ್ಲಿವರೆಗೆ ನಾವು ಹಾಗೆ ಕೆಲಸ ಮಾಡಬೇಕು. ಆರಾರು ತಿಂಗಳಗಟ್ಟಲೆ, ಏಳೇಳು ತಿಂಗಳಗಟ್ಟಲೆ. ನಮ್ಮ ಸಮಸ್ಯೆ ಏನಾಗಿದೆ ಅಂದರೆ, ಈಗ July, October, November, July, October, July, August, September, October, November 5 ತಿಂಗಳ ಪೇಮೆಂಟ್ ಬಾಕಿ ಇದೆ ರೀ. 5 ತಿಂಗಳ ಪೇಮೆಂಟ್ ಬಾಕಿ ಇದೆ. ಒಂದು ವರ್ಷ 2023 ಏಪ್ರಿಲಿಂದ 2024 ಏಪ್ರಿಲ್ವರೆಗೆ, ಮಾರ್ಚ್ವರೆಗೆ ಒಂದು ವರ್ಷದ್ದು DA 1 ಕೋಟಿ 6 ಲಕ್ಷ ರೂಪಾಯಿ ಬಾಕಿ ವೇತನ ಇದೆ. 5 ತಿಂಗಳ ಸಂಬಳ 1 ಕೋಟಿ 6 ಲಕ್ಷ ಒಂದು ವರ್ಷದ ಹಿಂದಿನ DA ಬಾಕಿ, ಮತ್ತು PF, ESI, ಮತ್ತು ಒಂದು ವರ್ಷದಲ್ಲಿ 10.
Kalaburgiಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopaedic surgery, plastic surgery, gastro surgery, onco surgery, gynaecology surgery, general medicine, paediatric, neuro surgery, cardiology, Haematology, endocrinology, ENT ಮತ್ತು ophthal, general physician, gynaecology, paediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number 9538786108.